ಕಿಚ್ಚ ಸುದೀಪ್ ಮೈಕಲ್ಗಂತೂ ಸರಿಯಾಗಿ ದೆವ್ವ ಬಿಡಿಸಿದ್ದಾರೆ ಅಂತ ಹೇಳ್ಬೋದು. ದುರಾಂಕಾರದ ಮೈಕಲ್ಗೆ ಸರಿಯಾದ ರೀತಿಯಲ್ಲಿ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ ಎಂದು ಸುದೀಪ್ ಅವರು ಅಂತಲೂ ಕೂಡ ಹೇಳ್ಬೋದು. ಮೈಕಲ್, ನಿಮ್ಮ ದುರಾಂಕಾರ ಏನಿದ್ರು ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ, ಅದು ಬಿಗ್ ಬಾಸ್ ಮನೇಲಲ್ಲ. ನಾನು ಬಂದರೂ ಕೂಡ ಇಷ್ಟೊತ್ತಾದರೂ ಕೂಡ ಆರಾಮಾಗಿ ಬಂದು ನಿಂತ್ಕೊಳ್ಳೋದು. ಹಾಗೆ ಈ ವಾರದ ಟಾಸ್ಕ್ ಎಲ್ಲ ನಾನು ನೋಡಿದ್ದೀನಿ, ಫುಟೇಜ್ಗಳಲ್ಲಿ ಹಾಗೆ ಬಿ ವಿಟಿನೂ ಕೂಡ ಪ್ಲೇ ಮಾಡ್ತೀನಿ. ನಾನು ನಂದು ನಾನು ನಂದು ಅಂತಲೇ ಹೇಳ್ತಿರಲ್ಲ, ಏನು ನೀವು ನಿಮ್ಮದು ಬಿಗ್ ಬಾಸೇ ನಿಮ್ದು ಹಾಗಾದರೆ ಅಂತಲೂ ಕೂಡ ಹೇಳ್ತಾರೆ. ಇಷ್ಟೊಂದು ದುರಾಂಕಾರದ ಇದ್ದಿದ್ದರೆ ನಿಜನ ಓಟಂಗ ಗೆಲ್ಲಿಸ್ತಾರೆ ಅಂತ ಅನ್ಕೊಂಡಿದ್ದೀರಾ? ಈ ವಾರದ ಮೊದಲಿಗೆ ನಾನು ಎಲಿಮಿನೇಷನ್ ತೆಗೆದುಕೊಳ್ತಿದ್ದೀನಿ. ಹೌದು, ಈ ವಾರ ಹೊರಗೆ ಹೋಗ್ತಾರೆ ಮೊದಲನೇ ಸ್ಪರ್ಧೆನೇ ಮೈಕಲ್. ಹೌದು, ಈ ವಾರ ಮೈಕಲ್ನ ನೇರವಾಗಿ ಎಲಿಮಿನೇಟ್ ಮಾಡಲಾಗಿದೆ. ನಾಮಿನೇಟ್ ಆಗಿದ್ದಂಥ ಮೈಕಲ್ಗೆ ಬಂದಿರೋಂಥ ವೋಟಿಂಗ್ ಕೇವಲ ಹತ್ತು ಸಾವಿರ ಮಾತ್ರ, ಅಂದರೆ ಒಂದು ಪರ್ಸೆಂಟ್ ಓಟು ಕೂಡ ಬಂದಿಲ್ಲ ಮೈಕಲ್. ಇಷ್ಟು ದಿನ ನೀವು ನಾಮಿನೇಟ್ ಆಗದಿರೋಂತೆ ಇದ್ದಕ್ಕೆ ನೀವು ಸೇವ್ ಆಗಿದ್ದೀರ ಅಷ್ಟೇ, ಇಲ್ಲಾಂದರೆ ನೀವು ಹೋಗಿ ಹತ್ತು ವಾರಗಳೇ ಆಗಬೇಕಿತ್ತು ಅನ್ಸುತ್ತೆ, ಇಲ್ಲ ಮೊದಲನೇ ವಾರಕ್ಕೆ ನೀವು ಹೋಗಬೇಕಿತ್ತು ಅನ್ಸುತ್ತೆ ಅಂತ ಹೇಳಿ ಸುದೀಪ್ ಅವರು ಫುಲ್ ಗರಂ ಆಗಿ ಮೈಕಲ್ಗೆ ಸರಿಯಾದ ರೀತಿಯಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ದುರಾಂಕರನ ಬಿಟ್ಟು ಮನೆ ಹೊರಗಡೆನಾದರೂ ಚೆನ್ನಾಗಿ ನಡೆದುಕೊಳ್ಳಿ ಅಂತ ಹೇಳಿ ಮೈಕಲ್ಗೆ ಎಚ್ಚರಿಕೆ ಕರಗಂಟೆಯನ್ನು ಕೊಟ್ಟು ಸುದೀಪ್ ಅವರು ನೇರವಾಗಿ ಮೈಕಲ್ನೇ ಹೊರಗೆ ಹಾಕಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಹಾಗಾದರೆ ನೀವೇನಂತೀರಾ ಮೈಕಲ್ ಬಗ್ಗೆ? ಕಮೆಂಟ್ ಮಾಡಿ.